ಹೋಗ್ತಾ ಇದ್ದೀವಿ.
ಮನೇಲಿ ದೀಪ ಎಲ್ಲ ಹಚ್ಚಾಯ್ತು, ದಿಲೀಪ್ ಕೂಡ ರೆಡಿ ಆಗಿದ್ದಾನೆ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ. ಫ್ರೆಂಡ್ಸ್, ಇನ್ನೇನು ಕಾಲು ಗಂಟೆ ಇದೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ. So
Hi friends, welcome to my YouTube channel. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ವೀಡಿಯೋಸ್ ಹಾಕಿದ್ರೆ ನಿಮಗೆ ಫಸ್ಟೇ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ನಮ್ಮ ವೀಡಿಯೋಸ್ಗಳನ್ನ ನೋಡ್ಬೋದು. ಫ್ರೆಂಡ್ಸ್, ಇದು ನ್ಯೂ ಇಯರ್ ವ್ಲಾಗ್ ಅಂತಲೇ ಹೇಳ್ಬೋದು. ಇದು ರಂಗೋಲಿ ನಮ್ಮ ಅತ್ತೆ ಹಾಕಿ ವಿಡಿಯೋ ಮಾಡಿ ಕಳಿಸಿರೋದು ಅವ್ರ ಮನೆಯಲ್ಲಿ. ಇದು ತುಂಬಾ ಚೆನ್ನಾಗಿ ಹಾಕಿದ್ರು, ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಇದು ಯಾವ ಥರ ಹಾಕಿದ್ದಾರೆ ಅಂದರೆ, ರಂಗೋಲಿನ ಡಿಸೈನ್ ಪ್ಲೇಟ್ಸ್ ಬರುತ್ತೆ ರಂಗೋಲಿದೆ, ಅದ್ರ ಮೇಲೆ ಅವರು ವೈಟ್ ರಂಗೋಲಿನ ಹಾಕಿ ಮತ್ತು ಅವರು ಕೈಲಿ ಕಲರ್ಗಳನ್ನ ಹಾಕಿದ್ದಾರೆ. ನಂಗೆ ನೋಡಿದ ತಕ್ಷಣ ತುಂಬಾ ಅಟ್ರಾಕ್ಟ್ ಆಯಿತು. ಮಧ್ಯ ತ್ರಿಶೂಲ ಮತ್ತು ಆ ಕಡೆ ಈ ಕಡೆ ಬಾತುಕೋಳಿ, ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಅವ್ರು ಎಷ್ಟು ಚೆನ್ನಾಗಿ welcome ಮಾಡ್ತಿದ್ರು ಅಂತ. ಒಂದು ರಂಗೋಲಿ ನೋಡಿದ್ರೇ ಅಷ್ಟೊಂದು ಖುಷಿ ಆಗುತ್ತೆ. ಒಂದು ಹಬ್ಬ, ಒಂದು ಸಂಭ್ರಮದ ಸಡಗರ ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದು. ನೆಕ್ಸ್ಟು ನಾವು ಟ್ವೆಲ್ ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಈ ಸಲ ನಾವು ಅಮ್ಮನ ಮನೆಗೂ ಹೋಗಲಿಲ್ಲ. ನಾವು ಈ ಸಲ ಇಲ್ಲೇ ಮಾಡೋಣ, ಪ್ರತಿ ವರ್ಷ ಅಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ವಿ ಅಂತ ಹೇಳಿ. ಇಲ್ಲಿ ದಿಲೀಪ್ನ ಪಕ್ಕದ ಮನೆಯವರು ವಿಕ್ಕಿ ಅಂತ, ಸೊ ಅವರು ದಿಲೀಪ್ನ ಎದೋಳಿಸ್ತಿದ್ರು, ಎದೋಳು ಎದೋಳು ಅಂತ. ಸೊ ಅವ್ರು ನಿದ್ದೆಗಣ್ಣಿನ್ನ ಹಾಗೂ ಅವನು ಎದೊಳಕ್ಕೆ ಆಗ್ತಿರ್ಲಿಲ್ಲ, ಬಟ್ ಹಂಗೆ ಎತ್ಕೊಂಡು ನಿಂತಿದ್ರು. ವಿನಯ್ ಇಲ್ಲಿ ಕೇಕ್ ಇಟ್ಕೊಂಡು ರೆಡಿ ಆಗಿದ್ದರು. ಸೊ ವಿನಯ್ ಇಲ್ಲಿ ಕೇಕ್ನ ತೋರ್ಸೋಕ್ಕೆ ಅಂತಲೇ ವೀಡಿಯೋಗೆ ನೋಡ್ತಿದ್ರು. ಸೊ ಕೇಕ್ ತೋರ್ಸೋಣ ಅಂತ ಹೇಳಿ. ಬಟ್ ನಮ್ಮನೇಲಿ ನಾವು ಸೆಲೆಬ್ರೇಟ್ ಮಾಡಲಿಲ್ಲ, ಅಲ್ಲೇ ಹೋದ್ವಿ ನಾವು ಪಕ್ಕದ ಮನೆ ಆಂಟಿ ಮನೆಗೆ. ಸೊ ಅವ್ರು ತುಂಬಾ ಕ್ಲೋಸ್ ಆಗಿದ್ದರು ನಮಗೆ. ಆಲ್ಮೋಸ್ಟ್ ಬಂದಾಗಿಂದನೂ ಅವರು ಒಳ್ಳೆ ನೈಬರ್ಹುಡ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಅಲ್ಲೇ ಹೋದ್ವಿ ಸಲ ಸೆಲೆಬ್ರೇಟ್ ಮಾಡೋಕ್ಕೆ. ಮತ್ತು ಬೇರೆ ಪ್ಲ್ಯಾನ್ ಕೂಡ ಹಾಕ್ಕೊಂಡಿದ್ವಿ, ಬಟ್ ಲಿಟ್ರಲಿ ನಮ್ಗೆ ಆ ಪ್ಲ್ಯಾನ್ಸ್ ಏನೂ ಆಗಲಿಲ್ಲ. ಬಟ್ ಓಕೆ, ಬಟ್ ನಾವು ಇಲ್ಲೇ ಮಾಡೋಣ ಅಂತ ಹೇಳಿ ಸೆಲೆಬ್ರೇಟ್ ಮಾಡಿದ್ವಿ. ಅವ್ರ ಮನೇಲಿ ವಿಕ್ಕಿ ಒಬ್ರು ಎದ್ದಿದ್ರು, ಇವರು ಅವ್ರ ತಮ್ಮ ವಿನು ಅಂತ, ಅವ್ರು ಎದ್ದಿರಲಿಲ್ಲ. ನಾವು ಹೋದಾದಮೇಲೆ ಅವ್ರನ್ನ ಎದೊಳ್ಸಿದ್ದು. ಮತ್ತು ದಿಲೀಪ್ಗೂ ಕೂಡ ಬೇರೆ ಡ್ರೆಸ್ ಹಾಕ್ಕೊಂಡು ಕರ್ಕೊಂಡೋದ್ರು ಪಾಪ ನಿದ್ದೆಲೆ. ಫೋಟೋ ತೆಕ್ಕೋಬೇಕು, ನಾವು ವೀಡಿಯೋ ಮಾಡ್ಕೋಬೇಕು ಅಂತ. ನಿಜವಾಗ್ಲೂ ದಿಲೀಪ್ನಂತೂ ಅವ್ರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಸಪೋಸ್ ನಂಗೆ ಆಗ ಅಂದರೆ ನನಗೆ ಅವನು ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ತೀಟೆ ಏನಾದ್ರು ಮಾಡ್ತಿದ್ರೆ ಪ್ರತಿದಿನ ಅವರು ಅಂಗಡಿಯಿಂದ ಬಂದು ಕರ್ಕೊಳ್ತಾರೆ ಹುಡುಗರೆಲ್ಲ. ನನಗಂತೂ ತುಂಬ ರಿಲ್ಯಾಕ್ಸ್ ಆಗುತ್ತೆ ದಿಲೀಪ್ನ ಅಟ್ಲೀಸ್ಟ್ ಒಂದು half an hour one hour ಅವರು ಆಟ ಆಟ ಆಡಿಸ್ತಾರೆ. ವಿನಯ್ ಅಷ್ಟೇ, ಆಲ್ಮೋಸ್ಟ್ ವಿನಯ್ ಟ್ವೆಲ್ ಓ ಕ್ಲಾಕ್ ಎದ್ದಿರಲ್ಲ. ಬಟ್ ಅವನೇನಂತಂದರೆ ನ್ಯೂ ಇಯರ್ ಟೈಮ್ ಮತ್ತು ನನ್ನ ಬರ್ತಡೇ ಬಂದಾಗ ಅವನು ಟ್ವೆಲ್ ಓ ಕ್ಲಾಕ್ವರೆಗೂ ಮಲ್ಗೋದೇ ಇಲ್ಲ.
ಇದು ಹಂಗೆ ಫೋಟೋ ಕ್ಲಿಕ್ ಮಾಡಿ, ಹಿಂಗೇನೆ ಹಿಂಗೇನೆ ಫೋಟೋ ಕ್ಲಿಕ್ ಮಾಡಿ.
ಫಸ್ಟ್ ವಿಶ್ ಮಾಡಿ ಮತ್ತು ಕೇಕ್ ಕಟ್ಟಿಂಗ್ ಮಾಡಿಸಿ ಅದಾದಮೇಲೆ ವಿನಯ್ ಸೆಲೆಬ್ರೇಟ್ ಮಾಡ್ತಾನೆ.
ಸೊ ಕೇಕ್ ಕಟ್ಟಿಂಗ್ ಆದಮೇಲೆ music ಹಾಕಿದ್ರು ಡಿ ಜೆನ. ವಿನಯ್ಗಂತೂ ತುಂಬ ಫೋರ್ಸ್ ಮಾಡ್ತಿದ್ರು ಡ್ಯಾನ್ಸ್ ಆಡಿ ಆಡಿ ಅಂತ. ಬಟ್ ವಿನಯ್ ನಾನು ಆಡಲ್ಲ, ನೀವೆಲ್ಲ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ ಸಾಕು, ನಂಗೆ ನಿದ್ದೆ ಬರ್ತಿದೆ ಅಂತ ಹೇಳ್ತಿದ್ರು. ವಿನಯ್ ಡ್ಯಾನ್ಸ್ ಆಡ್ತಾರೆ, ಬಟ್ ಏನಂತಂದರೆ ಇದು ಸ್ವಲ್ಪ ನಿದ್ದೆ ಅಲ್ವಾ, ರೂಢಿ ಆಗಿದೆ ನಿದ್ದೆ ಮಾಡಿ. Almost Vinay nine o'clock nine ತರ್ಟಿಗೆಲ್ಲ ಮಲ್ಕೊಂಡ್ಬಿಡ್ತಾನೆ, ಅದಕ್ಕೋಸ್ಕರ ತುಂಬ ಫೋರ್ಸ್ ಮಾಡ್ತಿದ್ರು. ಮತ್ತು ಅದು ದಿಲೀಪ್ ಕೈಲೇ ಡ್ಯಾನ್ಸ್ ಆಡಿಸ್ತಿದ್ರು ವಿಕ್ಕಿಯವರು. ದಿಲೀಪ್ಗಂತೂ ಏನಾಗ್ತಿದೆ ಗೊತ್ತೇ ಇರಲ್ಲ, ಸ್ವಲ್ಪ ಅವ್ನು ನಿದ್ದೆಲೇ ಇದ್ದ. ಸೊ ಹಾಗಾಗಿ ಅವನು ಅವ್ರ ಅಂದರೆ ಇವರಿಬ್ರಿಗೂ ತುಂಬ ಇಷ್ಟ ದಿಲೀಪ್ ಅಂದರೆ. ಸೊ ಹಾಗಾಗಿ ಅವ್ನು ಎದೊಳಿಸ್ಲೇಬೇಕು ಅಂತ ಹೇಳಿ ಅವನ ಜೊತೆ ಸುಮ್ಮನೆ ಡ್ಯಾನ್ಸ್ ಸ್ಟೆಪ್ಸ್ ಹಾಕ್ತಿದ್ರು. ವಿನಯ್ ಕೂಡ ಅವ್ರ ಹತ್ರ ಏನೋ ಹೇಳಿ ಜೋಕ್ಸ್ ಮಾಡ್ತಿದ್ದ, ಇಲ್ಲ ನಾವು ಮಲ್ಕೊಂಡ್ಬಿಡ್ತೀನಿ ಹಂಗೆ ಹಿಂಗೆ ಅಂತ.
ಫ್ರೆಂಡ್ಸ್, ಸೊ ನೈಟೆಲ್ಲ ನಾವು ಕೇಕ್ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಇವಾಗ ಬೆಳಿಗ್ಗೆ ಟೈಮ್ ಒಂದು ಹನ್ನೊಂದು ಗಂಟೆ ಆಗಿದೆ. ಸೊ ರೆಡಿ ಆಗಿದ್ದೀವಿ, ಮನೇಲಿ ದೀಪ ಎಲ್ಲ ಹಚ್ಚಾಯಿತು, ದಿಲೀಪ್ ಕೂಡ ರೆಡಿ ಆಗಿದ್ದಾನೆ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ ನಾವು, ಕರಿನೇಳಮ್ಮನ ದೇವಸ್ಥಾನಕ್ಕೆ. ಅದು ಸೋಮ ಸೋಮವಾರ ಅಷ್ಟೇ ತೆಗಿಯೋದು. ಸೊ ಹಾಗಾಗಿ ಇವತ್ತು ಹೇಗಿದ್ರು ಹೊಸ ವರ್ಷ, ಸೋಮವಾರ ಬಿದ್ದಿದೆಯಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಈಗ ಹೋಗ್ತಾ ಇದೀವಿ ನಾವು. ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಟೈಮ್ ಲೆವೆನ್ ಫಾರ್ಟಿ ಫೈವ್ ಆಗಿದೆ. ಸೊ ಅದು ಹನ್ನೆರಡು ಗಂಟೆಗೆ ದೇವಸ್ಥಾನ ತೆಗಿಯೋದು ಮತ್ತೆ ಪೂಜೆನೂ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗೋದು. ಸೊ ಹಾಗಾಗಿ ನಾವು ಲೇಟಾಗಿ ಹೊರಟಿದ್ದು, ಇಲ್ಲಾಂದ್ರೆ ಬೇರೆ ಕಡೆ ಎಲ್ಲ ಬೇಗನೆ ಹೋಗ್ತಿದ್ವಿ ನಾವು. ನಮ್ಮ ಅತ್ತೆನೂ ಬಂದಿದ್ದಾರೆ ಇವತ್ತು. ಸೊ ನಮ್ಮ ಅತ್ತೆ ನ್ಯೂ ಇಯರ್ಗೆ ಫುಲ್ ರಂಗೋಲಿ ಎಲ್ಲ ಬಿಡಿಸಿದ್ ನಾನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೆ ನೋಡ್ರಿ. ಆ, ಅಜ್ಜಿ ಕೆಲವೊಂದು ಪ್ಲೇಟ್ಸ್ ಕೊಟ್ಟಿದ್ರಂತೆ, ಅದು ಪ್ಲೇಟ್ಸ್ ಮೇಲೆ ಇಕ್ಕಿ ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿದ್ರು ನಮ್ಮತ್ತೆ. ಹ್ಮ್ ದಿಲೀಪ್, ದಿಲೀಪ್ ಇಲ್ಲಿ ಹಾಯ್ ಅನ್ನ.
ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡು ಮನೆ.
ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್.
ನ್ಯೂ ಇಯರ್.
ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಖುಷಿ ಖುಷಿಯಾಗಿ ಆ, ಆಮೇಲೆ ಚೆನ್ನಾಗಿರಿ.
ಬಿಡದಿಯಿಂದ ಇಲ್ಲಿಗೆ ಆಲ್ಮೋಸ್ಟ್ ನಮಗೆ ಒನ್ ಅವರ್ ಅಥವಾ ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ಟೈಮ್ ತೊಗೊಳುತ್ತೆ. ಸೊ ಜರ್ನಿ ಅದನ್ನೆಲ್ಲ ಮಾಡ್ಕೊಬಂದು ನಾವು ಪೂಜೆ ಸಾಮಾನು ಅಲ್ಲೇ ತೊಗೊಂಡಿದ್ವಿ. ದಿಲೀಪ್ ಅಂತೂ ತುಂಬ ಕ್ಯೂಟಾಗಿ ಕಾಣ್ತಿದ್ದ. ನಾನು ಇದು ನಮ್ಮ ಅಜ್ಜಿ ತೆಕ್ಕೊಟ್ಟಿದ್ದು, ಮೈಸೂರು ಅಜ್ಜಿ ಅವನ ಬರ್ತಡೇಗೆ ತೆಕ್ಕೊಟ್ಟಿದ್ರು. ಬಟ್ ಅವ್ನ ಬರ್ತಡೇಗೆ ಹಾಕೋಕ್ಕಾಗಿಲ್ಲ ಡ್ರೆಸ್ಸು. ಸೊ ಹಾಗಾಗಿ ನಾವು ಇದನ್ನು ನ್ಯೂ ಇಯರ್ಗೆ ಹಾಕ್ದೆ. ಇಲ್ಲಿ ನಮ್ಮತ್ತೆ ಪೂಜೆ ಸಾಮಾನೆಲ್ಲ ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ರು. ಮತ್ತು ತೆಂಗಿನಕಾಯಿ ಹುಡ್ಕೊಬರೋಕ್ಕೆ ವಿನಯ್ಗೆ ಕೊಟ್ಟರು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಜನ ಇರಲಿಲ್ಲ, ಬಟ್ ನಾವು ಹೋದಾದ್ಮೇಲಂತೂ ತುಂಬಾ ರಶ್ ಆದರು. ಹೆಂಗೆ ಅಂತಂದರೆ ಇಲ್ಲಿ ಬಂದು ಬಂದು ದೇವಸ್ಥಾನಕ್ಕೆ ಆ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು ಕರಿನೇಳಮ್ಮ ಅಂತ. ಇದು ನೆಕ್ಸ್ಟು ನಮ್ಮ ಅತ್ತೆ ಕೂಡ, ಅಂದರೆ ಇದಕ್ಕೆ ಮುಂಚೆ ನಮ್ಮ ಮಾವ ಪ್ರತಿ ಸೋಮವಾರ ಬರ್ತಿದ್ರು. ಬಟ್ ನಮ್ಮ ಮಾವ ತೀರ್ಕೊಂಡ್ಮೇಲೆ ನಾವು ಇಲ್ಲಿಗೆ ಜಾಸ್ತಿ ಬರಲಿಲ್ಲ. ಬಟ್ ನಮ್ಮ ಮಾವ ಇದ್ದಿದ್ರಂತೂ ಪ್ರತಿ ವಾರ ಹೋಗಿ ಇಲ್ಲಿಗೆ ನಂಗೆ ನಿಜವಾಗ್ಲೂ ಇನ್ನೂ ಜ್ಞಾಪನ ಇದೆ, ತುಂಬ ತರಕಾರಿಗಳು ತರೋರು, ತುಂಬ ಸೊಪ್ಪು ತರೋರು ಈ ಒಂದು ದೇವಸ್ಥಾನಕ್ಕೆ ಬಂದಾಗ. ಆನ್ the way ಬರ್ಬೇಕಾದ್ರೆ ಪ್ರತಿಯೊಂದು ಎಲ್ಲ ಸಿಗ್ತಿತ್ತಂತೆ. ಸೊ ಹಾಗಾಗಿ ನಮ್ಮ ಮಾವ ತರ್ತಿದ್ರು. ನೀವು ನೋಡ್ಬೋದು ದೇವ್ರಿಗೂ ಅಷ್ಟೇ ತುಂಬ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇದೊಂದು ದೇವ್ರನ್ನ ನಾನು ತುಂಬ ಹತ್ತಿರದಿಂದ ನೋಡೋಕ್ಕೆ ಸಾಧ್ಯ, ಅಲ್ಲೇ ಬಿಟ್ಟಿರ್ತಾರೆ. ಅಂದರೆ ತುಂಬ ಗರ್ಭಗುಡಿ ಹತ್ತಿರದಲ್ಲೇ ನಮ್ಮನ್ನು ನಿಲ್ಲಿಸಿರ್ತಾರೆ. ಅದಾದಮೇಲೆ ಅಲ್ಲಿ ಪ್ರಸಾದ ಕೂಡ ಇರುತ್ತೆ. ಸೊ ನಾವು ಪ್ರಸಾದನ ಅಲ್ಲಿಂದನೇ ತಿನ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಸೊ ಇವತ್ತಿನ ಸ್ಪೆಷಲ್ ಏನಂತಂದರೆ ವಿನಯ್ ಕ್ಯಾರೆಟ್ ಹಲ್ವಾ ಮಾಡಿದರು. ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ. ಸೊ ಹಾಗಾಗಿ ಇದೊಂದು ಅಪ್ಲೋಡ್ ಮಾಡಿದೆ. ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ನೀವೆಲ್ಲ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ನಿಮ್ಮ ಮನೆಗಳಲ್ಲಿ ಸ್ವೀಟ್ಸ್ನ ಏನು ಮಾಡಿದ್ರಿ ಅಂತ ಕೂಡ ತಿಳಿಸಿ. Thank you, thank you for watching.